ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಗಂಗಾವತರಣವು ಮತ್ತು ಇಳಾವೃತವೇ ಮೊದಲಾದ ಆಯಾ ವರ್ಷಗಳಲ್ಲಿ ಆರಾಧಿಸಲ್ಪಡುವ ಭಗವತ್ ಸ್ವರೂಪಗಳು ಎಂಬ 17ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಕೇಳು. ಪೂರ್ವದಲ್ಲಿ ಯಾಗಸ್ವರೂಪಿಯಾದ ವಿಷ್ಣುಮೂರ್ತಿಯು ವಾಮನ ರೂಪದಿಂದ ಅವತರಿಸಿ ತನ್ನ ಮೂರಡಿಗಳಿಂದ ಬ್ರಹ್ಮಾಂಡವನ್ನು ಅಳೆಯುವುದಕ್ಕೆ ಯತ್ನಿಸಿದನಷ್ಟೇ. ಆಗ ಆತನು ಊರ್ಧ್ವ ಲೋಕಗಳನ್ನು ಅಳೆಯುವುದಕ್ಕಾಗಿ ತನ್ನ ಎಡಗಾಲನ್ನು ಮೇಲೆ ನೀಡಿದಾಗ ಆ ಪಾದದ ಹೆಬ್ಬೆರಳಿನ ಉಗುರಿನಿಂದ ಬ್ರಹ್ಮಾಂಡ ಕಟಾಹದ ಮೇಲಿನ ಮುಚ್ಚಳದಲ್ಲಿ ಒಂದು ರಂಧ್ರವುಂಟಾಯಿತು. ಆ ರಂಧ್ರದ ಮೂಲಕವಾಗಿ ಹೊರಗಿನ ಆವರಣ ಜಲವು ಆ ಬ್ರಹ್ಮಾಂಡ ಕಟಾಹದೊಳಗೆ ಪ್ರವೇಶಿಸಿತು. ಆ ತ್ರಿವಿಕ್ರಮ ಮೂರ್ತಿಯ ಪಾದ ಕಮಲದಲ್ಲಿದ್ದ ಕುಂಕುಮ ಬಣ್ಣದಿಂದ ಕೂಡಿದ ಆ ಜಲಧಾರೆಯು ಕಮಲ ಕೇಸರದಿಂದ ಶೋಭಿತವಾದಂತೆ ಪ್ರಕಾಶಿಸುತ್ತಿತ್ತು. ಸಹಜವಾಗಿಯೇ ಸಕಲ ಪಾಪ ನಿವಾರಕವಾದ ಆ ಜಲವು ಭಗವಂತನ ಪಾದ ಸ್ಪರ್ಶದಿಂದ ಮತ್ತಷ್ಟು ಪವಿತ್ರವಾಯಿತು. ಸ್ನಾನ ಪಾನಗಳಿಂದ ಸಮಸ್ತ ಪಾಪಗಳನ್ನು ನೀಗಿಸತಕ್ಕ ಆ ಜಲಪ್ರವಾಹವು ಅಲ್ಲಿ ಬೇರೆ ನಾಮಾಂತರಗಳಲ್ಲದೆ ವಿಷ್ಣುಪದಿ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಿತ್ತು. ಈ ಜಲಪ್ರವಾಹವು ಅನೇಕ ಯುಗ ಸಹಸ್ರಗಳವರೆಗೆ ಆಕಾಶದಲ್ಲಿ ಎಲ್ಲಕ್ಕಿಂತಲೂ ಮೇಲೆನಿಸಿದ ಊರ್ಧ್ವ ಲೋಕದಲ್ಲಿಯೇ ಪ್ರವಹಿಸುತ್ತಿತ್ತು. ರಾಜೇಂದ್ರ, ಈ ಸ್ಥಾನಕ್ಕೂ ವಿಷ್ಣು ಪದವೆಂದೇ ಹೆಸರು. ಉತ್ಥಾನಪಾದನ ಮಗನಾಗಿಯೂ ದೃಢವ್ರತನಾಗಿಯೂ ಪರಮ ಭಾಗವತೋತ್ತಮನಾಗಿಯೂ ಇರುವ ಧ್ರುವನಿಗೆ ಇದು ನಿವಾಸ ಸ್ಥಾನವಾದುದರಿಂದ ಇದನ್ನು ಧ್ರುವಲೋಕವೆಂದು ಹೇಳುವರು. ಈಗಲೂ ಆ ಧ್ರುವನು ಭಗವಂತನ ಪಾದಸ್ಪರ್ಶದಿಂದ ಉಂಟಾದ ಆ ತೀರ್ಥವನ್ನು ನೋಡಿ ಮೇಲೆ ಮೇಲೆ ಹೆಚ್ಚುತ್ತಿರುವ ಭಕ್ತಿಯಿಂದ ಕರಗಿದ ಮನಸ್ಸುಳ್ಳವನಾಗಿ ಆ ಭಗವಂತನಲ್ಲಿ ತನಗುಂಟಾದ ಪ್ರೇಮಾತಿಶಯದಿಂದ ಮೈಮರೆತು ಅರ್ಧ ನಿಮೀಲಿತಗಳಾದ ನೇತ್ರಗಳಿಂದ ಆನಂದ ಬಾಷ್ಪವನ್ನು ತುಳುಕಿಸುತ್ತಾ ಆ ಆನಂದದಿಂದ ಪುಳಕಿತವಾದ ಮೈಯುಳ್ಳವನಾಗಿ ತನ್ನ ಕುಲದೇವತೆಯ ಪಾದತೀರ್ಥವೆಂದು ಅದನ್ನು ಆಗಾಗ ತಲೆಯಿಂದ ಧರಿಸುತ್ತಿರುವನು. ಇದನ್ನು ನೋಡಿ ಆ ಧ್ರುವಮಂಡಲವನ್ನು ಸುತ್ತಿ ತಿರುಗುತ್ತಿರುವ ಸಪ್ತರ್ಷಿಗಳು ಕೂಡ ತಮ್ಮ ತಪಸ್ಸಿಗೆ ಇದೇ ಉತ್ತಮ ಫಲವೆಂದು ತಿಳಿದು ಬಹುಮಾನ ಪುರಸ್ಸರವಾಗಿ ಆ ತೀರ್ಥವನ್ನು ತಮ್ಮ ಜಟಾಭಾರಗಳಿಂದ ಧರಿಸುವರು. ಸರ್ವಾಂತರಾತ್ಮನಾದ ವಾಸುದೇವನಲ್ಲಿ ತಮಗುಂಟಾದ ಭಕ್ತಿಯೋಗದಿಂದ ಧರ್ಮಾರ್ಥ ಕಾಮಗಳೇ ಮೊದಲಾದ ಬೇರೆ ಪುರುಷಾರ್ಥಗಳಿಗಾಗಲಿ ಕೊನೆಗೆ ಕೈವಲ್ಯಕ್ಕಾಗಲಿ ಆಸೆ ಪಡದ ಈ ಮಹರ್ಷಿಗಳು ಮುಮುಕ್ಷುಗಳು ಮುಕ್ತಿಯನ್ನು ಹೇಗೋ ಹಾಗೆ ಆ ತೀರ್ಥವನ್ನು ಅತ್ಯಾದರದಿಂದ ಕೈಗೊಳ್ಳುತ್ತಿರುವರು.
ಹೀಗೆ ಮಹಾತ್ಮನಾದ ಧ್ರುವನಿಂದಲೂ ಸಪ್ತರ್ಷಿಗಳಿಂದಲೂ ಬಹುಮಾನಿಸಲ್ಪಡುತ್ತಿರುವ ಆ ಪುಣ್ಯ ನದಿಯು ಅನೇಕ ಸಹಸ್ರ ಕೋಟಿ ದೇವ ವಿಮಾನಗಳಿಂದ ತುಂಬಿದ ಆಕಾಶ ಮಾರ್ಗದಿಂದ ಕೆಳಗಿಳಿಯುತ್ತಾ ಚಂದ್ರಲೋಕವನ್ನು ದಾಟಿ ಮೇರು ಶಿಖರದಲ್ಲಿರುವ ಬ್ರಹ್ಮಪುರದಲ್ಲಿ ಬಂದು ಬೀಳುವುದು. ಅಲ್ಲಿ ನಾಲ್ಕು ಶಾಖೆಗಳಾಗಿ ಒಡೆದು ಸೀತೆಯೆಂದು, ಅಲಕನಂದೆಯೆಂದು, ಚಕ್ಷುವೆಂದು, ಭದ್ರೆಯೆಂದು ಬೇರೆ ಬೇರೆ ಹೆಸರುಗಳಿಂದ ನಾಲ್ಕು ದಿಕ್ಕುಗಳಿಗೂ ಹೊರಟು ಕೊನೆಗೆ ಸಮುದ್ರವನ್ನು ಪ್ರವೇಶಿಸುವುದು. ಈ ನಾಲ್ಕು ಶಾಖೆಗಳಲ್ಲಿ ಪೂರ್ವಾಭಿಮುಖವಾಗಿ ಹೊರಟ ಸೀತೆ ಎಂಬ ಪ್ರವಾಹವು ಮೊದಲು ಮೇರುವಿನ ತಳದಲ್ಲಿರುವ ಕೇಸರ, ಅವಷ್ಟಂಧ ಮೊದಲಾದ ಪರ್ವತ ಶಿಖರಗಳ ಮಾರ್ಗವಾಗಿ ಹರಿದು ಅವುಗಳ ಕೆಳಗೆ ಕ್ರಮ ಕ್ರಮವಾಗಿ ಕುಮುದ, ಕುಕುರಾದಿ ಪರ್ವತಗಳ ಶಿಖರಗಳಿಂದ ಕೆಳಗಿಳಿದು ಗಂಧಮಾದನ ಪರ್ವತದ ಮೇಲೆ ಬಿದ್ದು ಅಲ್ಲಿಂದ ಹೊರಟು ಭದ್ರಾಶ್ವ ವರ್ಷದಲ್ಲಿ ಪೂರ್ವಾಭಿಮುಖವಾಗಿಯೇ ಪ್ರವಹಿಸುತ್ತಾ ಬಂದು ಕೊನೆಗೆ ಲವಣ ಸಮುದ್ರವನ್ನು ಸೇರುವುದು. ಹೀಗೆ ಚಕ್ಷುವೆಂಬ ಶಾಖೆಯು ಮಾಲ್ಯವತ್ ಪರ್ವತ ಶಿಖರದಿಂದಿಳಿದು ಮಹಾವೇಗದಿಂದ ಪ್ರವಹಿಸುತ್ತಾ ಕೇತುಮಾಲ ವರ್ಷದಲ್ಲಿ ವ್ಯಾಪಿಸಿ ಪಶ್ಚಿಮ ದಿಕ್ಕಿನಲ್ಲಿ ಲವಣ ಸಮುದ್ರವನ್ನು ಸೇರುವುದು. ಉತ್ತರಾಭಿಮುಖವಾಗಿ ಹೊರಟ ಭದ್ರಾ ನದಿಯು ಅನೇಕ ಸ್ಥಳಗಳಲ್ಲಿ ಶಿಖರದಿಂದ ಶಿಖರಕ್ಕೆ ಮೇಲುಮುಖವಾಗಿ ಹಾರುತ್ತಾ ಕೊನೆಗೆ ಶೃಂಗವತ್ ಪರ್ವತದ ಶಿಖರದಿಂದ ಕೆಳಕ್ಕಿಳಿದು ಉತ್ತರ ದಿಕ್ಕಿನಲ್ಲಿ ಕುರುವರ್ಷವೆಂಬ ಭೂಭಾಗವೆಲ್ಲವನ್ನು ವ್ಯಾಪಿಸಿ ಲವಣ ಸಮುದ್ರದಲ್ಲಿ ಬೀಳುವುದು. ಅದರಂತೆಯೇ ದಕ್ಷಿಣಾಭಿಮುಖವಾಗಿ ಹೊರಟ ಅಲಕನಂದೆಯು ಅನೇಕ ಪರ್ವತ ಶಿಖರಗಳನ್ನು ದಾಟಿ ತನ್ನ ಮಹಾವೇಗದಿಂದ ಹೇಮಕೂಟ, ಹಿಮಕೂಟಗಳೆಂಬ ಪರ್ವತ ಶಿಖರಗಳೆರಡನ್ನು ಭೇದಿಸುತ್ತಾ ಬಂದು ಕರ್ಮಕ್ಷೇತ್ರವೆನಿಸಿದ ಭಾರತ ವರ್ಷದಲ್ಲಿ ಪ್ರವಹಿಸಿ ದಕ್ಷಿಣ ದಿಕ್ಕಿನಲ್ಲಿ ಸಮುದ್ರವನ್ನು ಸೇರುವುದು. ಇಷ್ಟೇ ಅಲ್ಲದೆ ಮೇರು ಮೊದಲಾದ ಪರ್ವತಗಳಲ್ಲಿ ಹುಟ್ಟಿದ ಇನ್ನೂ ಅನೇಕ ನದಿ ನದಗಳು ಭಾರತ ವರ್ಷವೇ ಮೊದಲಾದ ಒಂದೊಂದು ಭೂಭಾಗದಲ್ಲಿಯೂ ಲಕ್ಷೋಪಲಕ್ಷವಾಗಿ ಪ್ರವಹಿಸುತ್ತಿರುವವು. ರಾಜೇಂದ್ರ, ಜಂಬೂ ದ್ವೀಪದಲ್ಲಿ ಈ ಭಾರತ ವರ್ಷವೇ ಪುಣ್ಯ ಪಾಪ ಕರ್ಮಗಳನ್ನು ನಡೆಸತಕ್ಕ ಸ್ಥಾನವಾದುದರಿಂದ ಇದನ್ನು ಕರ್ಮಕ್ಷೇತ್ರವೆನ್ನುವರು. ಉಳಿದ 8 ವರ್ಷಗಳು ಪುಣ್ಯಾತ್ಮರು ಹಿಂದೆ ತಾವು ಪರಲೋಕದಲ್ಲಿ ಅನುಭವಿಸಿ ಮಿಕ್ಕಿರುವ ಪುಣ್ಯ ಫಲವನ್ನು ಅನುಭವಿಸತಕ್ಕ ಸ್ಥಳಗಳಾಗಿರುವುದರಿಂದ ಅವು ಭೋಗ ಕ್ಷೇತ್ರಗಳೆನಿಸುವವು. ಅಲ್ಲಿರತಕ್ಕವರೆಲ್ಲರೂ ತ್ರೇತಾಯುಗದ ಮನುಷ್ಯರಂತೆ ಸದಾ ಸುಖದಿಂದ ಕಾಲವನ್ನು ಕಳೆಯುತ್ತಿರುವರು. ಅವರು ಒಬ್ಬೊಬ್ಬರು ದೇವತೆಗಳಂತೆ ತೇಜಸ್ಸುಳ್ಳವರು. ಅವರು ಒಬ್ಬೊಬ್ಬರು 10,000 ಆನೆಯ ಬಲವುಳ್ಳವರು, 10,000 ವರ್ಷಗಳ ಆಯುರ್ದಾಯವುಳ್ಳವರು. ಒಬ್ಬೊಬ್ಬರು ವಜ್ರದಂತೆ ದೃಢವಾದ ಮೈಯುಳ್ಳವರು. ಹೀಗೆ ಅವರಿಗೆ ಎಣೆಯಿಲ್ಲದ ಬಲವು, ಯೌವನವು, ಉತ್ಸಾಹವೂ ಇರುವುದರಿಂದ ಅವರ ಅನ್ನ ಪಾನ ಸಂಭೋಗಾದಿ ಸುಖಗಳೇ ಅತಿಶಯಿತವಾಗಿ ತೋರುತ್ತಿರುವುವು.
ಅಲ್ಲಿನ ಸ್ತ್ರೀಯರು ತಮ್ಮ ಆಯುಃಕಾಲವು ಮುಗಿಯುವುದಕ್ಕೆ ಒಂದು ವರ್ಷವು ಮಾತ್ರ ಉಳಿದಿರುವಾಗ ಒಂದು ಸಂತಾನವನ್ನು ಮಾತ್ರ ಪಡೆಯುವರು. ಇದರಿಂದ ಅಲ್ಲಿನವರು ಕಳತ್ರ ಸುಖವನ್ನು ಎಂದಿಗೂ ಲೋಪವಿಲ್ಲದೆ ಅನುಭವಿಸುವರು. ಮತ್ತು ಅಲ್ಲಿನ ಉದ್ಯಾನ ವೃಕ್ಷಗಳು ಎಲ್ಲ ಕಾಲಗಳಲ್ಲಿಯೂ ಎಲ್ಲ ಋತುಗಳಲ್ಲಿ ಬಿಡುವ ಫಲ ಪುಷ್ಪಾದಿಗಳ ಭಾರದಿಂದ ಬಗ್ಗಿ ನಾನಾ ಬಗೆಯ ಬಳ್ಳಿಗಳಿಂದ ಆವೃತವಾಗಿ ಶೋಭಿಸುತ್ತಿರುವವು. ಇಂತಹ ರಮಣೀಯ ಉದ್ಯಾನಗಳಲ್ಲಿಯೂ ಆಶ್ರಮಗಳಲ್ಲಿಯೂ ಪರ್ವತ ಪ್ರಾಂತಗಳಲ್ಲಿಯೂ ಅರಳಿದ ತಾವರೆ ಕೊಳಗಳು ವಿಶೇಷವಾಗಿ ಕಂಗೊಳಿಸುತ್ತಿರುವವು. ಆ ಕಮಲವನದಲ್ಲಿ ಮಕರಂದ ಪಾನದಿಂದ ಮದಿಸಿದ ಹಂಸ ಸಾರಸ ಚಕ್ರವಾಕಾದಿ ಪಕ್ಷಿಗಳು ಮಧುರ ಗಾನವನ್ನು ಮಾಡುತ್ತಿರುವವು. ಇವುಗಳ ಮಧುರತ್ವದಿಂದಲೂ ಭ್ರಮರ ಝಂಕಾರಗಳಿಂದಲೂ ಪ್ರತಿಧ್ವನಿತಗಳಾದ ತಾವರೆ ಕೊಳಗಳಲ್ಲಿ ದೇವತಾ ಸ್ತ್ರೀಯರು ಜಲಕ್ರೀಡೆಗಳನ್ನು ಆಡುತ್ತಿರುವಾಗ ಆ ಸ್ತ್ರೀಯರ ಹಾವಭಾವ ವಿಲಾಸಗಳಿಂದಲೂ ಅವರ ಮಂದಹಾಸದಿಂದಲೂ ಅವರ ಮಧುರ ಗಾನದಿಂದಲೂ ಮೋಹಿತರಾದ ದೇವಶ್ರೇಷ್ಠರು ಅನೇಕ ಗಂಧರ್ವರಿಂದ ಸ್ತುತಿಸಲ್ಪಡುತ್ತಾ ಅಲ್ಲಲ್ಲಿ ಯಥೇಚ್ಛವಾಗಿ ವಿಹರಿಸುತ್ತಿರುವರು. ಇದಕ್ಕಾಗಿಯೇ ಈ ಪ್ರದೇಶಗಳನ್ನು ಭೂಸ್ವರ್ಗವೆಂದು ಹೇಳುವರು. ರಾಜ, ಇಳಾವೃತವೇ ಮೊದಲಾದ ಈ 9 ವರ್ಷಗಳಲ್ಲಿಯೂ ಭಗವಂತನಾದ ಶ್ರೀಮನ್ನಾರಾಯಣನೇ ಆಯಾ ವರ್ಷಾಧಿಪತಿಗಳಾದ ಮಹಾಪುರುಷರಿಂದ ಆರಾಧಿಸಲ್ಪಡುತ್ತಾ ಅವರನ್ನು ಅನುಗ್ರಹಿಸುವುದಕ್ಕಾಗಿ ಬೇರೊಬ್ಬರಿಂದಲೂ ಊಹಿಸಿ ತಿಳಿದುಕೊಳ್ಳುವುದಕ್ಕೂ ಸಾಧ್ಯವಲ್ಲದ ಕಲ್ಯಾಣ ಗುಣಗಳುಳ್ಳ ಬೇರೆ ಬೇರೆ ದಿವ್ಯ ಮಂಗಳ ವಿಗ್ರಹದೊಡನೆ ಈಗಲೂ ಸಾನ್ನಿಧ್ಯವನ್ನು ಮಾಡುತ್ತಿರುವನು. ಆಯಾ ವರ್ಷಪತಿಗಳನ್ನು ಅವರಿಂದ ಆರಾಧಿಸಲ್ಪಟ್ಟ ಭಗವತ್ ಸ್ವರೂಪವನ್ನು ವಿವರಿಸುವೆನು ಕೇಳು. ಇಳಾವೃತ ವರ್ಷದಲ್ಲಿ ಮಹಾತ್ಮನಾದ ರುದ್ರನೊಬ್ಬನು ಹೊರತು ಅಲ್ಲಿ ಬೇರೆ ಪುರುಷಾಕೃತಿಯೇ ಇಲ್ಲವು. ಬೇರೆ ಯಾವ ಪುರುಷನು ಅದರಲ್ಲಿ ಪ್ರವೇಶಿಸಲಾರನೆಂದು ಪಾರ್ವತಿಯ ಶಾಪವುಂಟು. ಇದನ್ನು ತಿಳಿಯದೆ ಯಾವನಾದರೂ ಅದರಲ್ಲಿ ಕಾಲಿಟ್ಟ ಪಕ್ಷದಲ್ಲಿ ಒಡನೆಯೇ ಅವನು ಸ್ತ್ರೀ ರೂಪವನ್ನು ಹೊಂದಿಬಿಡುವನು. ಪಾರ್ವತೀ ದೇವಿಯು ಈ ವಿಧವಾಗಿ ಶಾಪವನ್ನು ಕೊಡುವುದಕ್ಕೆ ಕಾರಣವೇನೆಂಬುದನ್ನು, ಆ ಶಾಪದಿಂದ ಯಾರಿಗೆ ಯಾವಾಗ ಸ್ತ್ರೀತ್ವ ಉಂಟಾಯಿತೆಂಬುದನ್ನು ಮುಂದೆ 9ನೆಯ ಸ್ಕಂದದಲ್ಲಿ ವಿವರವಾಗಿ ತಿಳಿಸುವೆನು. ಆ ಇಲಾವೃತ ವರ್ಷದಲ್ಲಿ ರುದ್ರನು ಪಾರ್ವತೀ ದೇವಿಯ ಅನುಚರರಾದ ಅನೇಕ ಸಹಸ್ರ ಸ್ತ್ರೀಯರಿಂದ ಸೇವಿಸಲ್ಪಡುತ್ತಾ ಭಗವಂತನ ಅಂದರೆ ವಾಸುದೇವಾದಿ 4 ವ್ಯೂಹಗಳಲ್ಲಿ ಕೊನೆಯದಾಗಿಯೂ ಸಂಕರ್ಷಣವೆಂಬ ಹೆಸರುಳ್ಳದ್ದಾಗಿಯೂ ತಮೋರೂಪವಾದ ಪ್ರಕೃತಿಯನ್ನು ಅಡಗಿಸಿಕೊಂಡುದಾಗಿಯೂ ಇರುವ ಮೂರ್ತಿಯನ್ನು ಧ್ಯಾನ ಯೋಗದಿಂದ ಸಾಕ್ಷಾತ್ಕರಿಸಿಕೊಂಡು ಮುಂದೆ ಹೇಳುವ ಮಂತ್ರಾರ್ಥದಿಂದ ಆತನನ್ನು ಸ್ತೋತ್ರ ಮಾಡುತ್ತಿರುವನು.
ಓಂಕಾರ ಶಬ್ದ ವಾಚ್ಯನಾಗಿಯೂ ಸಮಸ್ತ ಕಲ್ಯಾಣ ಗುಣ ವಿಶಿಷ್ಟನಾಗಿಯೂ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳಿಂದ ವಿನೋದಿಸತಕ್ಕವನಾಗಿಯೂ ವಾಸುದೇವನೆಂಬ ಹೆಸರಿನಿಂದ ಕೀರ್ತಿಸಲ್ಪಡತಕ್ಕವನಾಗಿಯೂ ಚೇತನ ಅಚೇತನಗಳಿಗಿಂತಲೂ ವಿಲಕ್ಷಣವಾದ ಸರ್ವಜ್ಞತ್ವಾದಿ ಗುಣಗಳಿಂದ ಕೂಡಿದವನಾಗಿಯೂ ಅಪ್ರಮೇಯನಾಗಿಯೂ ಎಲ್ಲೆ ಇಲ್ಲದ ಮಹಿಮೆಯುಳ್ಳವನಾಗಿಯೂ ಇರುವ ಪರಮ ಪುರುಷನಿಗೆ ನಮಸ್ಕಾರವು ಎಂಬುದೇ ಆ ಮಂತ್ರಾರ್ಥವು. ಈ ಮಂತ್ರ ಜಪದೊಡನೆ ರುದ್ರನು ಇನ್ನೂ ಅನೇಕ ವಿಧದಿಂದ ಹೀಗೆಂದು ಸ್ತೋತ್ರ ಮಾಡುವನು. ಓ ಪರಮಪುರುಷ, ನೀನು ಸರ್ವಲೋಕಾರಾಧ್ಯನು, ಆಶ್ರಿತರನ್ನು ಸರ್ವ ವಿಧದಲ್ಲಿಯೂ ರಕ್ಷಿಸತಕ್ಕ ಪಾದಾರವಿಂದಗಳುಳ್ಳವನು, ಜ್ಞಾನಶಕ್ತಿ ಮೊದಲಾದ ಆರು ಗುಣಗಳಿಗೆ ನೆಲೆಯಾದವನು, ಸಮಸ್ತ ಲೋಕಕ್ಕೂ ಮುಖ್ಯಾಶ್ರಯನು, ಜಗತ್ಕಾರಣಭೂತವಾದ ತನ್ನ ರೂಪವನ್ನು ಭಕ್ತರ ಕೋರಿಕೆಗೆ ತಕ್ಕಂತೆ ಬೇರೆ ಬೇರೆ ವಿಧದಿಂದ ತೋರ್ಪಡಿಸತಕ್ಕವನು, ಆಶ್ರಿತರಿಗೆ ಸಂಸಾರ ಬಂಧವನ್ನು ಬಿಡಿಸತಕ್ಕವನು, ವಿಮುಖರಾದವರಿಗೆ ಸಂಸಾರವನ್ನು ಕಟ್ಟತಕ್ಕವನು. ಇಂತಹ ಸರ್ವೇಶ್ವರನಾದ ನಿನಗೆ ನಮಸ್ಕಾರವು. ಓ ದೇವ, ಎಲ್ಲವನ್ನೂ ಸಾಕ್ಷಾತ್ಕರಿಸತಕ್ಕವನಾಗಿ ಸರ್ವ ಸ್ವತಂತ್ರನೆನಿಸಿಕೊಂಡ ನಿನ್ನ ಜ್ಞಾನವೆಂಬುದು ಕಾಮ ಕ್ರೋಧಾದಿಗಳನ್ನು ಜಯಿಸಲಾರದ ನಮ್ಮಂಥವರ ಜ್ಞಾನದಂತೆ ಮಾಯಾ ಗುಣದಿಂದ ಉಂಟಾದ ರಾಗ ದ್ವೇಷಾದಿಗಳಿಂದ ಸ್ವಲ್ಪ ಮಾತ್ರವೂ ಕೆಡಲಾರದು. ಸಂಸಾರವನ್ನು ಜಯಿಸಬೇಕೆಂಬ ಆಸೆಯುಳ್ಳ ಯಾವ ವಿವೇಕಿಯು ತಾನೇ ನಿನ್ನ ಪಾದಸೇವೆಯಲ್ಲಿ ವಿಮುಖನಾಗುವನು? ಓ ಪರಮಪುರುಷ, ದೇಹವನ್ನೇ ಆತ್ಮವೆಂದು ಭಾವಿಸುವ ಮೂಢ ಜನರ ಭಾವನೆಗೆ ತಕ್ಕಂತೆ ನೀನು ನಿನ್ನ ಮಾಯೆಯಿಂದ ಅವರ ಕಣ್ಣಿಗೆ ಮದ್ಯ ಮದದಿಂದ ಕೆಂಪೇರಿದ ಕಣ್ಣುಳ್ಳವನಂತೆ ಕಾಣಿಸುತ್ತಿರುವೆ. ಆದರೆ ವಾಸ್ತವದಲ್ಲಿ ನಿನ್ನ ದಿವ್ಯ ಮಂಗಳ ವಿಗ್ರಹವು ಕೃತವಾಗಿಯೂ ಕರ್ಮವಶ್ಯವಲ್ಲದೆಯೂ ಇರುವುದು. ನೀನೇ ಸ್ವೇಚ್ಛೆಯಿಂದಲೇ ನಿನಗೆ ಬೇಕಾದ ರೂಪವನ್ನು ಸ್ವೀಕರಿಸತಕ್ಕವನು. ಈ ಕಾರಣದಿಂದಲ್ಲವೇ ಇಲ್ಲಿನ ನಾಗಕನ್ಯೆಯರು ನಿನ್ನ ಪಾದಾರವಿಂದವನ್ನು ಮುಟ್ಟಿದ ಮಾತ್ರಕ್ಕೆ ಕಾಮ ವಿಕಾರ ಹೊಂದಿ ಮನಸ್ಸು ಕಲಗಿ ಮುಂದೆ ಪೂಜೆಯನ್ನು ನಡೆಸಲಾರದೆ ಸುಮ್ಮನಾಗುವರು. ಕಾಮದಿಂದ ಕಲಗಿದ ಮನಸ್ಸುಳ್ಳ ತಾವು ಶುದ್ಧ ಸತ್ವಮೂರ್ತಿಯಾದ ನಿನ್ನ ಪಾದಗಳನ್ನು ಮುಟ್ಟುವುದಕ್ಕೆ ಹೆದರಿ ಹಿಂಜರಿಯುವರು. ಇಂತಹ ಮಹಾಮಹಿಮೆಯುಳ್ಳ ನಿನ್ನ ಸೇವೆಯಲ್ಲಿ ಯಾವನು ತಾನೇ ಆಸೆ ಪಡೆದಿರುವನು? ಓ ವಾಸುದೇವ, ವೇದಾಂತಗಳೆಲ್ಲವೂ ನಿನ್ನನ್ನೇ ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ಕಾರಣನನ್ನಾಗಿ ಹೇಳುವವು. ಮತ್ತು ನೀನು ಸ್ವರೂಪ ಸ್ವಭಾವಗಳಲ್ಲಿಯಾಗಲಿ ದೇಶ ಕಾಲ ವಸ್ತು ಸ್ಥಿತಿಗಳಲ್ಲಿಯಾಗಲಿ ವ್ಯತ್ಯಾಸವಿಲ್ಲದವನು. ಸಹಸ್ರ ಫಣಗಳುಳ್ಳ ನಿನ್ನ ಶಿರಸ್ಸಿನ ಯಾವುದೋ ಒಂದು ಕಡೆಯಲ್ಲಿ ಸಾಸಿವೆಯ ಕಾಳಿನಂತೆ ಅಂಟಿಕೊಂಡಿರುವ ಈ ಭೂಮಂಡಲವನ್ನು ನೀನು ಕೇವಲ ಲೀಲಾ ಮಾತ್ರದಿಂದಲೇ ಧರಿಸಿರತಕ್ಕವನು.
ಇಂತಹ ಅಪಾರ ಮಹಿಮೆಯುಳ್ಳ ನಿನ್ನನ್ನು ಯಾವನು ತಾನೇ ಸಂತೋಷದಿಂದ ಆದರಿಸಲಾರನು? ಓ ಪರಮಾತ್ಮ, ಮಹತ್ವಕ್ಕೆ ಅಭಿಮಾನಿಯಾಗಿಯೂ ಸೃಷ್ಟಿ ಕಾರ್ಯಕ್ಕೆ ಬೇಕಾದ ಜ್ಞಾನವುಳ್ಳವನಾಗಿಯೂ ನಮ್ಮೆಲ್ಲರಿಗಿಂತಲೂ ಮೊದಲನೆಯವನಾಗಿಯೂ ರಜೋಗುಣ ಪ್ರಧಾನನಾಗಿಯೂ ಇರುವ ಚತುರ್ಮುಖನು ಕೂಡ ನಿನ್ನಿಂದಲೇ ಹುಟ್ಟಿದವನು. ದೇವ ಮನುಷ್ಯಾದಿ ಶರೀರಗಳಲ್ಲಿ ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಬಗೆಯ ಅಹಂಕಾರಗಳನ್ನು ನಡೆಸುವುದಕ್ಕಾಗಿ ನಾನು ಆ ಬ್ರಹ್ಮದೇವನಿಂದ ಸೃಷ್ಟಿಸಲ್ಪಟ್ಟೆನು. ನೀನು ಕೊಟ್ಟಿರುವ ಜ್ಞಾನದಿಂದಲೇ ನಾನು ಆ ಕಾರ್ಯಗಳನ್ನು ನಡೆಸುತ್ತಿರುವೆನು. ಆದುದರಿಂದ ಮಹತ್ತು, ಮೂರು ಬಗೆಯ ಅಹಂಕಾರಗಳು ಮತ್ತು ಚತುರ್ಮುಖ ಬ್ರಹ್ಮನು ಮೊದಲಾದ ನಾವೆಲ್ಲರೂ ಸೂತ್ರದಿಂದ ಬಿಗಿಯಲ್ಪಟ್ಟ ಹಕ್ಕಿಗಳಂತೆ ನಿನ್ನ ಆಜ್ಞಾಧೀನರಾಗಿ ನಿನ್ನ ಅನುಗ್ರಹ ಬಲದಿಂದಲೇ ಆಯಾ ವ್ಯಾಪಾರವನ್ನು ನಡೆಸಬಲ್ಲವರಾಗಿ ಬ್ರಹ್ಮಾಂಡವನ್ನು ಅದರೊಳಗಿನ ವಸ್ತು ಸಮೂಹಗಳನ್ನು ಸೃಷ್ಟಿಸುತ್ತಿರುವೆವು. ಓ ಸರ್ವೇಶ್ವರ, ಜೀವನು ದೇಹೇಂದ್ರಿಯಾದಿಗಳ ಸಂಬಂಧದಿಂದ ಆತ್ಮ ಪರಮಾತ್ಮ ಸ್ವರೂಪವನ್ನು ಅರಿಯಲಾರದೆ ಸಂಸಾರದಲ್ಲಿ ಮುಳುಗಿ ಹೋಗುವನು. ತನ್ನನ್ನು ಕಟ್ಟಿರುವ ಧರ್ಮ ಗ್ರಂಥಿರೂಪವಾದ ನಿನ್ನ ಮಾಯೆಯ ಕಟ್ಟನ್ನೇ ತಿಳಿಯಲಾರದವನು ಅದನ್ನು ಬಿಡಿಸಿಕೊಳ್ಳತಕ್ಕ ಉಪಾಯವನ್ನು ಹೇಗೆ ತಿಳಿಯಬಲ್ಲನು? ಆದುದರಿಂದ ಪ್ರಕೃತಿ ಸಂಬಂಧವನ್ನು ಉಂಟು ಮಾಡುವುದಕ್ಕಾಗಲಿ ಅದನ್ನು ನೀಗಿಸುವುದಕ್ಕಾಗಲಿ ನೀನೇ ಸಮರ್ಥನು. ಇಂತಹ ವಿಚಿತ್ರ ಶಕ್ತಿಯುಳ್ಳ ನಿನಗೆ ನಮಸ್ಕಾರವು ಎಂದು ರುದ್ರನು ಸಂಕರ್ಷಣ ಮೂರ್ತಿಯಾದ ಭಗವಂತನನ್ನು ಸ್ತುತಿಸುವನು. ಇದು 17ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.